Hello friends, welcome back to our channel. ಸ್ನೇಹಿತರೆ, ಗಿಲ್ಲಿ ಬಿಗ್ ಬಾಸ್ ಹನ್ನೆರಡರ ಸ್ಪರ್ಧಿ ಇದೀಗ ತನ್ನ ವ್ಯಕ್ತಿತ್ವ ಹಾಗೆ ತನ್ನ ಸಿಂಪಲ್ ಉಡುಗೆ ತೊಡುಗೆಯ ಮೂಲಕ ಸಾವಿರಾರು ಜನರ ಮನಸ್ಸನ್ನು ಕದ್ದಿರ್ತಕ್ಕಂಥ ಗಿಲ್ಲಿ ಹೇಳಿರ್ತಕ್ಕಂಥ ಒಂದು ಹೇಳಿಕೆ ಸುಳ್ಳ. ಗಿಲ್ಲಿ ಬಳಿ ನಿಜಕ್ಕೂ ಬೆಲೆ ಬಾಳುವ ಕಾರಿದ್ಯಾ? ನೂರು ಕುರಿಗಳನ್ನು ಸಾಕುವಷ್ಟು ದೊಡ್ಡಸ್ತಿಕೆ ಗಿಲ್ಲಿಗೆ ಇದೆಯಾ? ನೀನು ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳಿದ ಧ್ರುವಂತ್ಗೆ ಆ ಒಂದು ಸುಳ್ಳು ನಿಜಾನ ಅಥವಾ ಗಿಲ್ಲಿ ತಮಾಷೆಗೆ ಹೇಳಿದ ಮಾತಾ? ಇದರ ಬಗ್ಗೆ ಒಂದಷ್ಟು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಗಿಲ್ಲಿ ಮಾತಿನ ಬರದಲ್ಲಿ ನನ್ನ ಹತ್ರ ದೊಡ್ಡ ಕಾರಿದೆ, ಬೆಲೆ ಬಾಳುವ ಕಾರಿದೆ, ನೂರಾರು ಕುರಿ ಇದೆ, ಅದ್ರ ಮೌಲ್ಯ ಒಂದು ಕೋಟಿ ಆಗತ್ತೆ, ಆದರೂ ಕೂಡ ನಾನು ಬನಿಯಾನ್ ಚಡ್ಡಿ ಹಾಕೊಂಡು ಶೋ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಅದಾದ ನಂತರ ಧ್ರುವಂತ್ ಗಿಲ್ಲಿ ಮುಖವಾಡ ಬಿಚ್ಚಿಡ್ತೀನಿ, ಗಿಲ್ಲಿಯ ಹಲವಾರು ವಿಷಯಗಳನ್ನ ಬಹಿರಂಗ ಪಡಿಸ್ತೀನಿ, ಗಿಲ್ಲಿ ಬನಿಯಾನ್ ಹಾಕೊಂಡು ಮೈಕೈ ಕೆರೆದುಕೊಂಡು ಸಿಂಪತಿ ಸೃಷ್ಟಿಸ್ಕೊಳ್ತಿದ್ದಾನೆ, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಕಾರಿದೆ, ನೂರಾರು ಕುರಿ ಇವೆ, ಇವುಗಳ ಮೌಲ್ಯ ಕೋಟಿ ಆದರೂ ಬನಿಯನ್ ಚಡ್ಡಿ ಹಾಕೊಂಡು ಶೋ ಮಾಡ್ತಿದ್ದಾನೆ ಅಂತ ಗಂಭೀರವಾಗಿ ಆರೋಪವನ್ನು ಮಾಡ್ತಾರೆ. ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಬಹಳ ಚರ್ಚೆಗಾಗುತ್ತೆ. ಜೊತೆಗೆ ನಿಜವಾಗ್ಲೂ ಗಿಲ್ಲಿ ಬಳಿ ನೂರು ಕುರಿ ಇದೆಯಾ, ಅದ್ರ ಮೌಲ್ಯ ಒಂದು ಕೋಟಿನಾ, ಹೀಗೆ ಹಲವಾರು ವಿಚಾರಗಳ ಕುರಿತು ನೆಟ್ಟಿಗರು ಆಗಾಗ ಕಮೆಂಟ್ಸ್ ಮಾಡ್ತಿರ್ತಾರೆ. ಧ್ರುವಂತ್ ಮಾತಿಗೆ ಸ್ವತಃ ಗಿಲ್ಲಿಯೇ ಸ್ಪಷ್ಟತೆಯನ್ನು ಕೊಟ್ಟಿದ್ದು, ಹೌದು ನನ್ನ ಬಳಿ ಕಾರಿದೆ, ಅದು ಸೆಕೆಂಡ್ ಹ್ಯಾಂಡ್ ಕಾರು, ನಾನು ಬನಿಯನ್ ತೊಟ್ಟುಕೊಂಡಿದ್ದೀನಿ, ಇಲ್ಲ ಅಂತ ಹೇಳಿಲ್ಲ. ಬನಿಯನ್ ತೊಟ್ಕೊಂಡಿರೋರು ಬಡವರು ಅಂತ ನಾನು ಎಲ್ಲಿನೂ ಹೇಳ್ಕೊಂಡಿಲ್ವಲ್ಲ, ನಾನು ಬಡವ ಅಂತ ಯಾವತ್ತು ನಿಮ್ಗೆ ಹೇಳ್ಕೊಂಡಿಲ್ಲ. ನೂರು ಕುರಿ ಸಾಕಾಣಿಕೆ ಮಾಡುವ ಯೋಜನೆ ಇದೆ ಅಂತ ಮಾತ್ರ ಹೇಳಿದ್ದು, ಕುರಿಗಳಿಲ್ಲ ಅಂತ ಮುಖಕ್ಕೆ ಹೊಡೆದಂತೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಹೀರೋ ಆಗೋಕೆ ಹೋದಂತಹ ಧ್ರುವಂತ್ ಗಿಲ್ಲಿ ಕೈಗೆ ಸಿಕ್ಕಿ ಮಂಗ ಆಗಿದ್ದಂತೂ ನಿಜ. ಗಿಲ್ಲಿ ಮುಖವಾಡ ಬಿಚ್ಚಿಡ್ತೀನಿ ಅಂತ ಹೇಳಿ ಇದೀಗ ಎಲ್ಲರ ಮುಂದೆ ತಾವೇ ಬಲಿಪಶುವಾಗಿ ನಿಂತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್.